ಯಾರಿಗೆಲ್ಲ ಅಸ್ತಮ ಇರುತ್ತೆ, ಪದೇ ಪದೇ ಬಿಟ್ಟು ಬಿಟ್ಟು ಕೆಮ್ಮು ಬರ್ತಾ ಇರುತ್ತೆ. ನಮಸ್ತೆ ಎಲ್ಲ ವೀಕ್ಷಕರಿಗೂ. ವೀಕ್ಷಕರೇ, ನಾನು ನಿಮ್ಮ ಹರೀಶ್. ವೀಕ್ಷಕರೇ, ಬಹಳಷ್ಟು ಜನ ತುಂಬೆ ಗಿಡ ನೋಡಿದ್ದೀರಾ, ಆದರೆ ಕಾಡು ತುಂಬೆ ಇಲ್ಲೇನು ನೋಡ್ತಾ ಇದ್ರಲ್ಲ, ಇದೇ ಕಾಡು ತುಂಬೆ. ಇದನ್ನ ಬಹಳಷ್ಟು ಜನ ನೋಡಿರ್ತೀರಾ. ಇದನ್ನ ದೀಪಶೂಲ ಅಂತಾನೂ ಕರೀತಾರೆ. ಯಾಕಂದ್ರೆ ಇದು ದೀಪದ ಕಂಬಗಳ ತರ ಹೋಲುತ್ತೆ, ಹಾಗಾಗಿ ದೀಪಶೂಲ ಅಂತಾನೂ ಕರೀತಾರೆ. ಹಾಗೆ ರಣಬೇರಿ, ಗಂಟು ತುಂಬೆ, ಲಯನ್ ಇಯರ್, ಇದ್ರದ್ದು ಹೂ ಬಂದು ಸಿಂಹದ ಕಿವಿಗಳ ರೀತಿ ಇರುತ್ತೆ ನೋಡಿ ಇದು. ಇದನ್ನ ನೋಡಿದವರು ಬಹಳಷ್ಟು ಜನ ಇದರಿಂದ ಏನು ಉಪಯೋಗ ಇಲ್ಲ, ಇದು ಯಾಕಪ್ಪ ತೋರಿಸ್ತಾ ಇದ್ದಾರೆ, ವಿಡಿಯೋ ಮಾಡ್ತಿದ್ದಾರೆ ಅನ್ಕೊಂಡಿದ್ದೀರಾ. ಆದ್ರೆ ಈ ಒಂದು ಕಾಡು ತುಂಬೆ ಗಿಡದಿಂದ ಎಷ್ಟೆಲ್ಲ ಕಾಯಿಲೆಗಳು ಗುಣ ಆಗುತ್ತೆ ಗೊತ್ತಾ? ಫಸ್ಟ್ ಬಂದು ಯಾರಿಗೆಲ್ಲ ಅಸ್ತಮ ಇರುತ್ತೆ, ಪದೇ ಪದೇ ಬಿಟ್ಟು ಬಿಟ್ಟು ಕೆಮ್ಮು ಬರ್ತಾ ಇರುತ್ತೆ, ಅವರು ಏನ್ ಮಾಡ್ಬೇಕಂದ್ರೆ ಈ ಪುಷ್ಪಮಂಜರಿ ಒಂದು ಚೆಂಡು ತಂದು, ಅಂದ್ರೆ ಒಂದು ಚೆಂಡು ಕಾಣ್ತಿದೆಯಲ್ಲ, ಆ ಪುಷ್ಪಮಂಜರಿ ಚೆಂಡನ್ನ ತಂದು ಈ ಎರಡು ಲೋಟ ನೀರಿಗೆ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಒಣಗಿರೋದಾಗಿರ್ಬೋದು, ಹಸಿದಾಗಿರ್ಬೋದು, ಅದನ್ನು ತಂದು ಚೆಂಡನ್ನು ಕುದಿಸ್ಬೇಕು. ಮುಳ್ಳಿರುತ್ತೆ. ಸೊ ಕುದಿಸಿ ಆದಮೇಲೆ ಒಂದು ಐದು ನಿಮಿಷ ಹತ್ತು ನಿಮಿಷ ಕಷಾಯ ಥರ ಏನಾಗುತ್ತಲ್ಲ ಅದನ್ನು ಸೋಸ್ಕೋಬೇಕು. ಮುಳುಗಳಿರುತ್ತೆ, ಅದಕ್ಕೆ ಸೋಸ್ಕೋಬೇಕು. ಸೋಸ್ಕೊಂಡು ಎರಡು ಭಾಗ ಮಾಡಿ, ಬೆಳಗ್ಗೆ ಒಂದು ಭಾಗ, ಸಂಜೆ ಒಂದು ಭಾಗ, ರಾತ್ರಿ ಒಂದು ಭಾಗ ಇದನ್ನು ಸೇವನೆ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಎರಡು ದಿನಕ್ಕೆ ಕೆಮ್ಮು ಕಡಿಮೆ ಆಗತ್ತೆ. ಅಸ್ತಮ ಇರೋರು ಸ್ವಲ್ಪ ದಿನ ಇದನ್ನು ಕಂಟಿನ್ಯೂ ಮಾಡಬೇಕಾಗತ್ತೆ. ಹಾಗೆ ಕೆಲವರಿಗೆ ಗಾಯಗಳಾಗಿ ಭಾಳಷ್ಟು ದಿನ ಆದರೂ ವಾಸಿಯಾಗಿರಲ್ಲ. ಏನೆಲ್ಲ ಚಿಕಿತ್ಸೆ ಮಾಡಿದರೂ ಕೂಡ ಯಾವುದೇ ಥರ ಗಾಯ ಆಗಿರ್ಬೋದು, ಅದು ವಾಸಿ ಆಗಿರೋದಿಲ್ಲ. ಅವರು ಇದ್ರ ಎಲೆಯನ್ನು ಚೆನ್ನಾಗಿ ಹರಿದ್ಬಿಟ್ಟು, ಎಲೆ ಕಿತ್ಕೊಂಡು ಹರಿದ್ಬಿಟ್ಟು ರಸ ಬರುತ್ತಲ್ಲ, ಆ ರಸಕ್ಕೆ ಅರ್ಧ ಚಮಚ ಅರ್ಶಿನ ಪುಡಿನ ಅದನ್ನು ಮಿಕ್ಸ್ ಮಾಡಿ ಕಲಸ್ಬಿಟ್ಟು ಎಲ್ಲಿ ಗಾಯ ಆಗಿದೆ ಅಲ್ಲಿ ಲೇಪನ ಮಾಡೋದ್ರಿಂದ, ಅಂದರೆ ಹಚ್ಚೋದ್ರಿಂದ ಎಂಥ ಗಾಯ ಆದರೂ ಕೂಡ ವಾಸಿ ಆಗತ್ತೆ. ಹಾಗೆ ಭಾಳಷ್ಟು ಜನಕ್ಕೆ ಊತ ಬಂದಿರುತ್ತೆ ನೋಡಿ, ದೇಹದಲ್ಲಿ ಎಲ್ಲಾದರೂ ಆಗಿರ್ಬೋದು, ಊತ ಬಂದಿರುತ್ತೆ, ನೋವ್ತಾ ಇರುತ್ತೆ, ಪೇಯ್ನ್ ಜಾಸ್ತಿ ಇರುತ್ತೆ. ಅವರು ಏನು ಮಾಡ್ಬೋದು ಅಂದರೆ ಈ ಕಾಡು ತುಂಬೆ ಸಸ್ಯದ ಸಮೂಲ ಎಲ್ಲ ಬೇರು, ಕಾಂಡ, ಎಲೆ, ಪುಷ್ಪಮಂಜರಿ ಎಲ್ಲವನ್ನ ಸುಟ್ಟು ಭಸ್ಮ ಥರ ಮಾಡಿಕೊಂಡು, ಅಂದರೆ ಪುಡಿ, ಅದರದ್ದು ಬೂದಿ, ಅದನ್ನು ಎರಡು ಚಮಚ ಸಾಸಿವೆ ಎಣ್ಣೆಗೆ ಎರಡು ಸ್ಪೂನ್ ಭಸ್ಮವನ್ನು ಮಿಕ್ಸ್ ಮಾಡಿಬಿಟ್ಟು ಅದು ಎಲ್ಲಿ ಊತ ಇದೆ ಅಲ್ಲಿ ಹಚ್ತಾ ಬಂದರೆ ಖಂಡಿತವಾಗಲೂ ಆ ಊತ ಕಡಿಮೆ ಆಗತ್ತೆ, ಸ್ವಲ್ಪ ನೋವು ಕೂಡ ಕಡಿಮೆ ಆಗತ್ತೆ. ಹಾಗೆ ಇನ್ ಕೇಸ್ ಏನಾದರೂ ನಿಮಗೆ ಗಿಣ್ಣು ನೋವು, ವಾಯು ನೋವು ಜಾಸ್ತಿ ಇತ್ತು, ನೋವು ಕಡಿಮೆ ಆಗ್ತಿಲ್ಲ ಅಂದರೆ ಇದ್ರ ಎಲೆದು ಪುಡಿ ಅಂದರೆ ಎರಡು ಸ್ಪೂನನ್ನು ತಗೊಂಡು ಒಂದು ಲೋಟ ನೀರಿಗೆ ಹಾಕಿ, ಈ ನಾವು ಟೀ ಕಾಯಿಸ್ತೀವಲ್ಲ ಆ ಥರ ಚೆನ್ನಾಗಿ ಇದನ್ನು ಕುದಿಸ್ಬಿಟ್ಟು ಕಷಾಯ ಥರ ಮಾಡಿಕೊಂಡು ಸ್ವಲ್ಪ ಬೆಲ್ಲ ಸೇರಿಸ್ಬಿಟ್ಟು ಬೆಳಿಗ್ಗೆ ಮತ್ತು ಸಂಜೆ ಇದನ್ನು ಸೇವನೆ ಮಾಡ್ತಾ ಬಂದರೆ ಕೆಲವು ದಿನಗಳಲ್ಲೇ ನೋವು ಕೂಡ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಸಸ್ಯದಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ. ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೇನೆ. ಧನ್ಯವಾದ.